ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. Jesus said unto him, I am the way, the truth and the life. No man cometh unto the Father but by me. Amen. ಯೋಹಾನ ಹದಿನಾಲ್ಕನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ದೇವರಾತ್ಮನ ಸಭೆಯಾದ ನಮ್ಮ ಸಂಗಡ ಈ ರೀತಿಯ ಮಾತನಾಡ್ತಾ ಇದ್ದಾನೆ. ಯೇಸು ಅವನಿಗೆ, ನಾನೇ ಮಾರ್ಗವು ಸತ್ಯವೂ ಮತ್ತು ಜೀವವೂ ಆಗಿದ್ದೇನೆ, ನನ್ನ ಮೂಲಕವಲ್ಲದೆ ಯಾರು ತಂದೆಯ ಬಳಿಗೆ ಬರಲಾರರು ಎಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ಕಳೆದ ಎಲ್ಲ ವಾರಗಳಲ್ಲಿ ದೇವರಾತ್ಮನು ನಮ್ಮ ಸಂಗಡ ಆತನ ನಾನೇ ಮಾರ್ಗ ಎಂಬುದರ ಕುರಿತಾಗಿ ಮಾತನಾಡಿದ್ದಾನೆ, ನಾನೇ ಸತ್ಯವೇ ಎಂಬುದರ ಕುರಿತಾಗಿ ಮಾತನಾಡಿದ್ದಾನೆ. ಈ ದಿನದಲ್ಲಿ ದೇವರಾತ್ಮನು ನಮ್ಮ ಸಂಗಡ ಆತನು ಮಾತನಾಡ್ತಿರುವಂತಹ ವಿಷಯ ನಾನೇ ಜೀವವಾಗಿದ್ದೇನೆ ಎಂಬುದರ ಕುರಿತಾಗಿ ಆತನು ನಮ್ಮ ಸಂಗಡ ಈ ದಿನ ಆತನು ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಎಷ್ಟು ಜನ ಸಂತೋಷವಾಗಿದ್ದಾರೆ ದೇವರ ವಾಕ್ಯವನ್ನು ಕಲಿಯುವುದಕ್ಕಾಗಿ? ಆಮೇನ್, ಹಾಲೆಲೂಯ. ಹಾಗಾದರೆ ನಾವು ದೇವರ ವಾಕ್ಯವನ್ನ ಕೇಳುವುದಕ್ಕೆ ಆಸಕ್ತರಾಗಿರಬೇಕು. ಆಮೇನ್, ಹಾಲೆಲೂಯ. ಆಗ ದೇವರ ವಾಕ್ಯವು ನಮ್ಮಲ್ಲಿ ಅದು ಕಾರ್ಯವನ್ನು ಸಾಧಿಸುತ್ತದೆ. ದೇವರ ವಾಕ್ಯ ಕೇಳುವುದಕ್ಕೆ ಆಸಕ್ತಿನೇ ಇಲ್ಲದೆ ಇರೋರಲ್ಲಿ ದೇವರ ವಾಕ್ಯ ಕಾರ್ಯವನ್ನೇ ಮಾಡೋದಿಲ್ಲ. ಆಮೇನ್, ಹಾಲೆಲೂಯ. ಯಾಕೆಂದ್ರೆ ದೇವರ ವಾಕ್ಯ ನಂಬುವವರಲ್ಲಿ ಅದು ಜೀವವನ್ನು ಉಂಟು ಮಾಡುತ್ತೆ. ದೇವರಾದ ಯೇಸುವನ್ನ ನಂಬದೇ ಇರುವವರಲ್ಲಿ ವಾಕ್ಯವು ಜೀವವನ್ನು ಉಂಟು ಮಾಡಲು ಅದಾಗಲ್ಲ. ಆಗಕ್ಕೆ ನೀವು ಬಿಟ್ಟಿರಲ್ಲ ಅಷ್ಟೇ. ಆಮೇನ್, ಹಾಲೆಲೂಯ. ಆದರೆ ದೇವರ ವಾಕ್ಯಕ್ಕೇನಿದೆ? ಜೀವ ಇದ್ದೇ ಇದೆ. ಆಮೇನ್, ಹಾಲೆಲೂಯ. ಅದು ಬದಲಾಗೋದು, ಆದರೆ ನೀವು ಬದಲಾಗಬಹುದು ಒಂದೊಂದು ವೇಳೆ. ಆಮೇನ್, ಹಾಲೆಲೂಯ. ಹಾಗಾದ್ರೆ ಆ ದೇವರ ವಾಕ್ಯ ಮಾತನಾಡುವಾಗ ನಮ್ಮಲ್ಲಿ ಕಾರ್ಯವಾಗಬೇಕಂದ್ರೆ ನಾವು ದೇವರ ವಾಕ್ಯವನ್ನ ನಂಬುವವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ಈ ದಿನ ನೀವು ನಂಬ್ತೀರಾ? ಅಕ್ಕಪಕ್ಕದಲ್ಲಿರೋ ಕೈಕೊಟ್ಟಲ್ಲಿ ದೇವರ ವಾಕ್ಯವನ್ನ ನಂಬಿರಿ, ಆ ವಾಕ್ಯ ನಿಮಗೆ ಜೀವವನ್ನು ಉಂಟು ಮಾಡುತ್ತೆ ಎಂಬುದಾಗಿ. ಆಮೇನ್, hallelujah. You believe the God words. God words is life. Amen, hallelujah. ಹಾಗಾದ್ರೆ ಆದರೆ ದೇವರ ವಾಕ್ಯವು ಅದು ಜೀವವಾಗಿದೆ. ಅದು ನಂಬುವವರಲ್ಲಿ ಜೀವವನ್ನು ಉಂಟು ಮಾಡುತ್ತದೆ. ಅದು ಸಾಮಾನ್ಯವಾದ ಜೀವ ಅಲ್ಲ, ಅದು ನಿತ್ಯ ಜೀವವನ್ನು ಉಂಟು ಮಾಡುವಂಥದ್ದಾಗಿದೆ. ಆಮೇನ್, ಹಾಲೆಲೂಯ. ಹಾಗಾದ್ರೆ ಈ ದಿನ ದೇವರಾತ್ಮನು ನಮ್ಮ ಸಂಗಡ ನಾನೇ ಜೀವ ಎಂಬುದರ ಕುರಿತಾಗಿ ಆತನು ಮಾತನಾಡ್ತಾ ಇದ್ದಾನೆ. ಹಾಗಾದ್ರೆ ಇಡೀ ಜಗತ್ತಿನಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು, ರಾಜರು, ಅರಸರು ಎಲ್ಲರೂ ಬಂದರು. ಆದರೆ ಯಾರು ಕೂಡ ಅವ್ರು ಹೇಳಿಲ್ಲ ನಾನೇ ನಿಮಗೆ ಜೀವ ಎಂಬುದಾಗಿ. ಹಾಗಾದರೆ ಯೇಸು ಕ್ರಿಸ್ತನೊಬ್ಬನೇ ಹೇಳಿದನು ಈ ಲೋಕದಲ್ಲಿರುವಾಗ ನಾನೇ ನಿಮಗೆ ಜೀವವಾಗಿದ್ದೇನೆ ಎಂಬುದಾಗಿ. ಆಮೇನ್, ಹಾಲೆಲೂಯ. ಯಾಕೆಂದರೆ ನಮ್ಮಲ್ಲಿ ಜೀವ ಇರಬೇಕೆಂಬುದಾಗಿ ಆತನು ಬಯಸಿದ್ದನು. ಯಾವುದರ ವಿಷಯದಲ್ಲಿ? ನಮ್ಮ ಆತ್ಮದಲ್ಲಿ ಜೀವ ಇರುವವರಾಗಿರ್ಬೇಕು. ಆಮೇನ್, ಹಾಲೆಲೂಯ.